ಮಾತಾಡಿ ಏನೇನ್ ಹೋಗ್ಯಾರಪ್ಪ ಅಂತ ಕೇಳಿದ್ರ ಹೌದಲ್ಲ?
ಏನೇನ್ ಮಾಡ್ಯಾರಪ್ಪ? ಹೌದು.
ಅದಕ್ಕ ಆಗಲೇ ಪೈದಾಗ ಒಂದು ಮಾತು ಹೇಳಿ ಕೇಳಿದ್ನೆ ಅವ್ರು.
ಹಾ ಹಾ ಏನತ್ರಿಪ್ಪ?
ಆ ಇದು ನೋಡೋದು ಉಣ್ಣೋದು ತಿನ್ನೋದು ಅಲ್ಲ, ಅವರೆಲ್ಲ ಹೆಣ್ಣು ಐತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಹಾ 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 ಹೌದು.
ಹೌದಲ್ಲ? ಅದಕ್ಕ ಇನ್ನೊಂದು ಮಾತು ಕೇಳಿದ್ರು ಅವ್ರು.
ಹಾ ಹಾ ಏನತ್ತ?
ನಮ್ಮ ಅಪ್ಪ ಗಣಪತಿ ಯಾರಿಗ ವರ ಕೊಟ್ಟಾನು, ಯಾರಿಗ ಒಳ್ಳೇದ್ ಮಾಡ್ಯಾನ ಅಂತಕ್ಕಂಥ ಮಾತನ್ನ ಕೇಳಿದ್ರು.
ಹಾ ಹಾ
ನಾನು ಪ್ರತಿಯೊಬ್ಬ ಮಾನವರಿಗೆಲ್ಲ ಒಳ್ಳೇದ್ ಮಾಡ್ಯಾನ ಅಂದ ಕಾಲಕ್ಕ ಇಂಥವ್ರ ಅಂತ ಹೆಸರು ಹೇಳ್ಬೇಕಂತ.
ಹಾ ಹಾ ಅಯ್ಯೋ ಇಂಥವ್ರ ಹೆಸರು ಹೇಳ್ಬೇಕಂತ.
ಹೌದಲ್ಲ?
ಹಾ
ನಮ್ಮ ಅಪ್ಪ ಒಬ್ಬರಿಗೆ ಇಬ್ಬರಿಗೆ ಒಳ್ಳೇದ್ ಮಾಡಿಲ್ಲ, ಇಡೀ ಜಗಕ್ಕ ಎಲ್ಲ ಒಳ್ಳೇದ್ ಮಾಡ್ಯಾನ.
ಹಡ ಹಡ ಯಾರ ಹೇಳುದು?
ಯಾರ್ದ ಹೆಸರು ಹೇಳಿದ?
ಹಾ ಹೌದ್.
ಹೌದಲ್ಲ? ನೀ ಮಾಡಿದ್ ಒಬ್ರು ಇಬ್ರು ಹತ್ತು ಮಂದಿಗೆ ಮಾಡಿರ್ಬೋದು ನೀ.
ಎತ್ತ ಇಪ್ಪತ್ತು ಮಂದಿ ಮಾಡ್ರಿ ಹೇಳಕ್ ಬರ್ತೈತಿ.
ನಾ ಪ್ರತಿಯೊಬ್ಬ ಮಾನವರಿಗೆ ಅಂತ ಹೇಳಿನ.
ಹೌದು, ಈ ಒಡ್ರ ಟೂರಿಗೆಲ್ಲ ಮಾಡ್ಯಾವ ದಾನ.
ಹಾ, ನಾವ್ ಹಿಂಗ ಪುರಾಣ ಕೊಡ್ಲಿಕ್ಕಂದ್ರೆ ಬಿಡಬೇಡ.
ಹೌದು ಹೌದ್.
ಹೌದಲ್ಲ? ಅದಕ್ಕ ಆ ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಆ ಗಣಪತಿ ಪೂಜೆ ಮೊದಲಾಗಿಲ್ಲಂತ.
ಹಾ ಏನ್ ಹೇಳಾರಿಪ್ಪ? ಗಣಪತಿ ಪೂಜೆ ಮೊದಲಾಗಿಲ್ಲತ್ತ.
ಹಾ, ಗಣಪತಿ ಪೂಜೆ ಮೊದಲಾಗಿಲ್ಲಂತ.
ಹಾ ಹಾ ಹೌದ್.
ಅದಕ್ಕ ನೀವು ಕೇಳಕ್ ಹೆಂಗೈತ್ ಗೊತ್ತ ನಮಗ?
ಹೆಂಗೈತ್ರಿ?
ಅವ್ರು ಪುರಾಣ ಕೊಡ್ತಾರಂತ ಗಣಪತಿ ಪೂಜೆ ಮೊದಲಾಗಿಲ್ಲಂತ.
ಪುರಾಣ ಕೊಡ್ತಾರತ್ತ.
ಏನು ನಾವು ಗಣಪತಿ ಪೂಜೆನ ಮೊದಲಾಗೈತೆ, ಗಣಪತಿ ಪೂಜೆನ ಮೊದಲು ಮಾಡ್ಬೇಕನ್ನೋ ನಾವು ಕೊಡ್ತೀವಿ ಪುರಾಣ.
ಹಾ ಹೌದಾ ಪುಟ್ಟ?
ಹೌದಲ್ಲ?
ಹೌದ್.
ಅದಕ್ಕ ಹಿರಿಯರನ್ನ ಮಾತು ಯಾರು ಇದಕ್ಕ ಏನ್ ಯಾರು ಗೊತ್ತೈತೇನ?
ಏನ್ ಹೇಳಾರ? ಹಾ
ಪುರಾಣ ಪುಂಡ್ರುಗೋಷ್ಠಿ, ಶಾಸ್ತ್ರ ಸೆಂಡ್ರುಗೋಷ್ಠಿ
ಕಂಡತ್ ಹೇಳ್ರಿ ಮಿಂಡ್ರಿ ಮಕ್ಕಳ್ರಿ ಫೈನಲ್ ಹೈ.
ಬಬಲಾದ ಯಾರಂದಾರ ಅದನ್ನ.
ಹಾ ಮುತ್ಯ ಮುತ್ಯ.
ಹೌದಲ್ಲ?
ಹೌದು.
ಅದಕ್ಕ ಆ ಇರ್ಲಿ, ಆ, ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು
ಹಾ ಹೆಂಗಪ್ಪ? ಹಾ ಏನ್ ಮಾಡಿ ಹೋಗ್ಯಾರು?
ಘರ್ಷಣೆ ಮಾಡಂತ ಹೇಳಕತ್ತಾರ.
ಒಂದು ಎರಡು ಒಂದ.
ಹಾ, ಒಂದ ಯಾರು?
ಹೌದು ಹೌದ್.
ಅದಕ್ಕ ನಾವು ಮಾಡ್ತಕ್ಕಂಥ ಘರ್ಷಣೆ ಯಾವ ರೀತಿ ಐತಪ್ಪ ಅಂತ ಕೇಳಿದ್ರ,
ಯಾವ ರೀತಿ ಐತಿ?
ಮಾದೇವ ಅನ್ನತಕ್ಕಂಥ ಒಬ್ಬಕ್ಕೆ ದೇವಿ ಅಜ್ಞಾನವನ್ನು ದೂರ ಮಾಡ್ಯಾನ.
ಹಾ ಮಾದೇವ್.
ಹಾ, ಮಾದೇವ ಒಬ್ಬಕ್ಕೆ ದೇವಿ ಅಜ್ಞಾನವನ್ನು ದೂರ ಮಾಡ್ಯಾನು.
ಹೌದು.
ಯಾರ ಅಜ್ಞಾನವನ್ನು ದೂರ ಮಾಡ್ಯಾನ?
ಬರ್ಕೋ ಮಸ್ತಾರ ಘರ್ಷಣೆ
ಇದು ನಮ್ಮ ಘರ್ಷಣೆ. ಬಂದ್ರೆ ಹೇಳ್ಬೋದು, ಬರಬರ ನಮ್ಮನ್ನು ಕೇಳ್ಬೋದು.
ಹೌದು ಹೌದಲ್ಲ.
ಹೌದಲ್ಲ?
ಹೌದ್.
ಅದಕ್ಕ ಇನ್ನು ವಿಷಯಕ್ಕೆ ಬರೋಣ.
ಹಾ ಹೇಗ್ರಿಪ್ಪ?
ಹೌದಲ್ಲ?
ಹೌದು.
ಆಗಲೇ ಪೈದಾಗ ನಾವು ಒಂದು ಹಾಡು ಹಾಡಿದ್ವಿ.
ಏನ್ ಹಾಡಿರಿ?
ಹೌದಲ್ಲ?
ಹೌದು.
ಅನಾದಿ ಕಲ್ಪೇಶ್ವರನ್ನ ಆದಿ ಕಾಲದಾಗ ಅದಾನಂತಕ್ಕಂಥ ಮಾತನ್ನು ಹೇಳಿದಕ್ಕಾಗ ಏ ಅವ ಐದನೇದವ ಅಂತಾರ ಅವ್ರು.
ಹಾ ಹಾ ಏನ್ ಮಾಡಿ ಹೋಗ್ಯಾರ? ಐತಲ್ಲ ತಗೋಳ ಅಡಿಕೆ ಒಂದಿತ್ತ.
ಹಾ, ಐದನೇದವ ಅಂತ.
ಹೌದು.
ಇನ್ನ ಹಿಂದ ನಾಲ್ಕು ಲಿಂಗ ಅದಾವು.
ಹಾ
ಐದ್ ಈಗ ಇಲ್ಲೆಲ್ಲ ಜನಗಳು ದನಗಳು ಜಾತ್ರೆ ಕೊಡ್ಸಿರಿ ನೀವ.
ಹಾ
ಒಂದ್ ನಂಬರ್ ಅದಕ್ಕೆ ಬಹುಮಾನ ಕೊಡ್ತೀರಿ, ಐದ್ ನಂಬರ್ ಅದಕ್ಕೆ ಬಹುಮಾನ ಕೊಡ್ತೀರಿ ಅಂತ.
ಹಾ
ಇಲ್ಲಿ ಒಂದ್ ಮಾತು ಹೇಳ್ತೀನಿ, ಐದು ನಂಬರ್ ಬಹುಮಾನ ಕೊಡತ್ತಾರ, ಅದು ಅದು ಇರ್ಲವ ಏನ?
ಅಯ್ಯ ಐ ಏನ?
ಮತ್ ಇಲ್ಲೇ ಏನೊಂದ್ ಮಾತು ಹೇಳ್ರವ್ರ, ಅಲ್ಲಿ ಪರಮಾತ್ಮ ಪಾರ್ವತಿ ಕತಿ ಹೇಳತಾನಂತ.
ಹಾ
ಕತಿ ಹೇಳ ಕೂಡ್ಸಾಲ ಆಗಂಗಿಲ್ಲ ನಾ ಅಂತ ಕೇಳ್ತಾರೆ.
ಕತ್ತಿ ಹೇಳತ್ತಾರು ಕುಡ್ಸಲ ಆತತ್ತ.
ನಾವೊಂದ್ ಮಾತು ಹೇಳಿ ನೀವು ಹಿರಿ ಕಲಾವಂತರಿದ್ರಿ, ಇಂಥದೆಲ್ಲ ಕೇಳೋದ್ ನಿಮ್ಮ ದಗದನ ಅಲ್ಲ.
ಹಾ, ಇದೆಲ್ಲ ಹದಿಗಾರಿಸಿ ಬಿಟ್ಟಾರಿ.
ಹೌದ್ರ?
ಹೌದು.
ಇದು ಸಾಗಲಾರ್ಕಿದ ಹಾಡಿದ.
ಹಾ ಹಾ ಹೌದ.
ಹೌದಲ್ಲ? ಒಂದ್ ಮಾತು ಹೇಳ್ತಾನ.
ಹೇಗ್ರಿಪ್ಪ?
ಈಗ ಒತ್ತ ಒಂದ ಎಕ್ಸಾಂಪಲ್ ಹೇಳ್ತಾನ. ಹಿಂದ ಪಾರ್ವತಿ ಪರಮಾತ್ಮ ಮಾಡಿರ್ತಕ್ಕಂಥ ಪವಾಡ ನಾವಿಲ್ಲಿ ಹಾಡ ಹಾಡತ್ತೀವಿ.
ಹೌದು ಹೌದು.
ಇದು ಕತಿ ಹೇಳಿದಂಗ ಕುಳಿತಿರ್ತಕ್ಕಂಥ ಜನರಿಗೆ ಕತಿ ಹೇಳಿದಂಗ ಇದು.
ಹಾ ಅಡ್ಯಾ.
ಏನ ನೀನು ಪಾರ್ವತಿ ಪವಾಡ್ ನೀ ಹೇಳತ್ತಿ, ಪರಮಾತ್ಮ ಪವಾಡ್ ನಾ ಹೇಳತ್ತನ.
ಹೌದು.
ಏನ ನಾವಿಬ್ರು ಇಲ್ಲಿ ಪಾರ್ವತಿ ಪರಮಾತ್ಮನ ಪವಾಡ್ ಹೇಳತ್ತೀವಿ ಅಂದ್ರ ಆ ಪಾರ್ವತಿ ಪರಮಾತ್ಮ ಇದ್ದಾಗ ನಾವು ಇದ್ದಂಗ ಆತನ.
ಹೌದು. ಅಡ್ಯಾ. ಹಂಗೆ ಅಕ್ಕತಿ.
ಹೆಂಗ್ರಿ ಗುರುಗಳ?
ಅಂಗಡಿ ಸರ.
ಹಾ, ಹಿಂದ ಅವ್ರು ಮಾಡಿರ್ತಕ್ಕಂಥ ಪವಾಡ ನಾವ್ ಹೇಳತ್ತೀವಿ ಈಗ, ಕತಿ ಹೇಳತ್ತೀವಿ ನಾವು, ಕತಿನ ಹೇಳತ್ತೀವಿ ಈಗ, ಹಾಡನ್ ಹಾಡತ್ತೀವಿ, ಕತಿನೂ ಹೇಳತ್ತೀವ.
ಹಾ ಹೌದು. ಹಾ
ಆ ಕತಿ ಹೇಳತ್ತೀವಿ ಅಂತೇಳಿ ಅವಾಗ ನಾವು ಇದ್ದಂಗ ಆತನ.
ಹಂಗೆ ಅಕ್ಕತಿ.
ಹಂಗ್ಯಾಂಗ ಆಕತೆ?
ಆ ಡಬ್ಬೆ ಬೇರೆ, ಈ ಡಬ್ಬೆ ಬೇರೆ.
ಪರಮಾತ್ಮ ಪಾರ್ವತಿ ಹೇಳತಾನ, ಹಿಂದ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಕಾತ್ಲಿಲ್ಲ, ಬೆಳಕಿಲ್ಲ, ಭೂಮಿ ಇಲ್ಲ.
ಅಯ್ಯ. ಭೂಮಿಲ್ಲ.
ಅಂತ ಟೈಮ್ದಾಗ ಯಾರ್ಯಾರು ಇಲ್ಲದಾಗ
ಯಾರ್ಯಾರು ಇಲ್ಲದಾಗ
ಅನಾದಿ ಕಲ್ಪೇಶ್ವರ ಒಬ್ಬ ಆದಿ ಕಾಲದಾಗಿದ್ದಂತೆ ಪಾರ್ವತಿಗೆ ಪರಮಾತ್ಮ ಹೇಳ್ಯಾನ.
ಹೌದಾ ಹುಲಿಯ?
ಇದು ಹೆಂಗ್ ಕುರ್ಸಾಲಾತು?
ಇದೇ ಕುರ್ಸಲ ತ್ರೀ ಮಾಸ್ತರ್ ಹೇಳ್ರ ಅವ್ರಿಗೆ.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಹಾ
ಆ ಕಮಿಟಿ ಹಿರಿಯರು ಬಹಳ ದೂರ ಜಗದಾರ ಅಂತಾರು, ಬಹಳ ಮಾತಾಡ್ಬೇಕು ಜಗದ್ ಬೇಡ.
ಬರೋಬ್ರ ಐತೆ. ಹಾ ಹಾಡುದು.
ಯಾಕ್ ನೋಡಿ ಹಾಡು ಹಾಡುನು, ಹಾಡು ಹಾಡಿ ಸರ್ದೂರು ಅಂತ ಚಾನ್ಸ್ ಕೊಡೋಣ.
ಯಾವಾಗ ಒಣಗಿ ಚಾ ಕುಡಿಯಕ್ ಹೋಗೋನು.
ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ನಿನ್ನ ಕೊಡತೀನಿ ಮಣ್ಣ, ಹೆಚ್ಚನ ಬೇಡ ಹೆಣ್ಣ. ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ನಿನ್ನ ಕೊಡತೀನಿ ಮಣ್ಣ, ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ. ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ನಿನ್ನ ಕೊಡ್ತೀನಿ ಮನ್ನ, ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ಹೆಚ್ಚ ಮಾಡಿ ನೀ ಹಾಡಬೇಡ ಹೆಣ್ಣ, ನಿನಗೇನ ಇದರಾಗ ಗುರುತೈತಿ ಮಣ್ಣ. ಹೆಚ್ಚು ಮಾಡಿ ಹಾಡಬೇಡ ನಿಮ್ಮವ್ವಾನ, ಇದರಾಗ ತಿಳದೈತಿ ನಿನಗೆ ನಮ್ಮನ್ನ. ತಿಳಿದ ಹೋಗಲಿ ನಿನ್ನ ಶಾನೆತಾನ, ತಿಳಿದ ಹೋಗಲಿ ನಿನ್ನ ಶಾನೆತಾನ, ತಿಳಿದ ಹೋಗಲಿ ನಿನ್ನ ಶಾನೆತಾನ, ತಿಳಿದ ಹೋಗಲಿ ನಿನ್ನ ಶಾಣೆತನ. ಇಲ್ಲಂದ್ರ ಇಲ್ಲಂದ್ರ ಹತ್ತನಿ ಮಾವನ ಬೆನ್ನ. ಆ ಆ ಓ ಈಗ ಹೆಂಗ ಹಾಡಕತ್ನಿ?
ಹಾ ಹಾ ಹೌದು ಹೌದು.
ಹೌದಲ್ಲ? ಹೇಳಿಲ್ಲನ ನಾ ಯಾವಾಗ ಚೇಂಜ್ ಹಾಕನ್ ಹೇಳಾಕ್ ಬರ್ರಿ ಅಂತ ಇಲ್ಲ.
ಹಾ ಹಾ ಹಾ
ನೀ ಹಂಗ ಹಾಡಕತ್ತಿ ಹಿಂಗ ಹಾಡಕತ್ತಿ ಅಂದಿಲಕ್ ನೋಡಿದ ಇಟ್ಟಕ ಇರ್ತದೆ.
ಹೌದು ಹೌದು. ಹಾ ಹಾ
ಮತ್ ಇನ್ ಏನಾರ ಅಂದ್ರೆ ಏನಾಕತ್ ನಿನಗ ಗೊತ್ತಾದಿಲ್ಲ.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ನಿನ್ನ ಕೊಡತೀನಿ ಮಣ್ಣ. ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.
ನಂಬಿಗುಳ್ಳ ನಾಯಿ ಸಾಕರಿ, ನಂಬಿಗುಳ್ಳ ನಾಯಿ ಸಾಕರಿ ಸಾಕರಿ.
ಹೆಚ್ಚ ಮಾಡಿ ಹಾಡಬೇಡ ನಿಮ್ಮ ಅವ್ವಾನ, ನಿನಗೇನ ಇದರಾಗ ಗುರುತೈತಿ ಮನ್ನ. ಹೆಚ್ಚ ಮಾಡಿ ಹಾಡಬೇಡ ನಿಮ್ಮ ಅವ್ವಾನ, ಇದ್ರಾಗ ನಿನಗೇನ ತಿಳಿದೈತಿ ಮನ್ನ. ತಿಳಿದ ಹೋಗಲಿ ನಿನ್ನ ಶಾಣೆತನ, ತಿಳಿದ ಹೋಗಲಿ ನಿನ್ನ ಶಾಣೆತನ. ಕುರುಮಾಸ ಕುರುಮಾಸ ನೋಡಾಕ ಕುಡಿಸ್ಯಾರ ನಿನ್ನ ನನ್ನ.
ಜಗ್ಗ ಮುಗದಾನ ಜಗ್ಗ ಮುಗದಾನ ಜಗ್ಗ.
ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ನಿನ್ನ ಕೊಡತೀನಿ ಮಣ್ಣ. ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.
ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ.
ಸೋಮಿನಿ ಎಂಬುವ ನಿಮ್ಮ ಹೆಣ್ಣ ನೋಡಲಿಲ್ಲ ಆಕಿ ತನ್ನ ಗಂಡನ.
ಏನ್ ಮಾಡ್ಲು? ಸೌಮಿನಿ ಎಂಬುವ ನಿಮ್ಮ ಹೆಣ್ಣ ನೋಡಲಿಲ್ಲ ಆಕೆ ಆದ ಗಂಡನ. ಹೌದು ಹೌದು.
ಸೌಮಿನಿ ಎಂಬುವ ನಿಮ್ಮ ಹೆಣ್ಣ ಆಕಿ ನೋಡಲಿಲ್ಲ ತನ್ನ ಮಾಡ್ಕೊಂಡ ಗಂಡನ.
ಸೌಮಿನಿ ಎಂಬುವ ನಿಮ್ಮ ಹೆಣ್ಣ ನೋಡಲಿಲ್ಲ ಆಕೆ ಆದ ಗಂಡನ.
ಪರ ಪುರುಷರ ಮೇಲೆ ಹಾಕಿ ಕಣ್ಣ,
ಪರ ಪುರುಷರ ಮೇಲೆ ಹಾಕ್ಯಾಳ ಕಣ್ಣ.
ಕಳ್ಕೊಂಡ ಕಳ್ಕೊಂಡ ಕುಂತಲ್ಲ ನಿನ್ನ ಮಾನ.
ಹುಚ್ಚಿಯಂಗ ಹೆಚ್ಚನ ಹೆಣ್ಣ ನಿನ್ನ ಕೊಡ್ತೀನಿ ಮನ್ನ, ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.
ಹೌದು. ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ, ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.
ಸೌಮಿನಿ ಎಂಬುವ ನಿಮ್ಮ ಹೆಣ್ಣ ಅಕ್ಕಿ ನೋಡಲಿಲ್ಲ ಕೆಳಾದ ಗಂಡನ.
ಮಾಡ್ಲು ಸೋಮಿನಿ ಎಂಬುವ ನಿಮ್ಮ ಹೆಣ್ಣ ನೋಡಲಿಲ್ಲ ಕಿಯಾದ ಗಂಡನ.
ಬ್ಯಾರದವರ ಮೇಲೆ ಹಾಕಿ ಕಣ್ಣ, ಬ್ಯಾರದವರ ಮೇಲೆ ಹಾಕಿ ಕಣ್ಣ, ನೀ ಕಳಕೊಂಡ ಕುಂತಿದಿ ನಿನ್ನ ಕಣ್ಣ. ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಮಣ್ಣ, ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.
ಆ ಗಂಡನ ಭಿಕ್ಷೆ ಬೇಡಿನಿ ತಿಂದಿದೆ ಅನ್ನ, ನನ್ನ ಹೆಸರು ಹೇಳಿ ಉಣ್ಣಲಿ ಅನ್ನ.
ಭಿಕ್ಷ ಬೇಡಿನಿ ತಿಂದಿದಿ ಅಣ್ಣ, ನನ್ನ ಹೆಸರ ಹೇಳಿ ನೀ ಉಣ್ಣನಿ ಅಣ್ಣ. ಗಂಡನ
ಏ ಭಿಕ್ಷೆ ಬೇಡಿನಿ ತಿಂದಿದೆ ಅನ್ನ, ನಿನ್ನ ಪಾಪೆಲ್ಲ ಮಾಡಿನ ನಾನು ಹಸನ.
ಹೌದು ಹೌದು. ಭಿಕ್ಷ ಬೇಡಿನಿ ತಿಂದಿದೆ ಅಣ್ಣ, ನಿನ್ನ ಪಾಪೆಲ್ಲ ನಾ ಮಾಡೇನಿ ಹಸನ.
ನನ್ನ ಜೋಡಿನಿ ಮಾಡಬೇಡ ಕದನ,
ನನ್ನ ಜೋಡಿನಿ ಮಾಡಬೇಡ ಕದನ.
ಗಂಡನ ಗಂಡಂದ್ರ ಕೇಳ ದೇವರ ಸಮಾನ. ನಂಬಿಗುಳ್ಳ ನಾಯಿ ಸಾಕರೆ ಕರಿಬೆಕ್ಕಿನ ಕಟಿರಿ, ನಂಬಿಗುಳ್ಳ ನಾಯಿ ಸಾಕರೆ.
ನಂಬಿಗುಳ್ಳ ನಾಯಿ
ನಂಬಿಗುಳ್ಳ
ಸಾಕರಿ ಸಾಕರಿ.
ಕವಜಲೂರ ನಮ್ಮ ಸ್ಥಾನ, ವಿಠಲ ದೇವರ ಬಂದು ನೆನದನ.
ಕೌಜಲಗಿ ಊರ ನಮ್ಮ ಟೀಕನ, ವಿಠಲ ದೇವರ ಬಂದು ನೆನದನ.
ವಡರಟೂರ ನಮ್ಮ ಟೀಕನ, ಹಾಲ ಸಿದ್ಧ ಬಂದು ನೆನದನ.
ವಡರಟೂರ ನಮ್ಮ ಟೀಕನ, ಹಾಲ ಸಿದ್ಧ ಬಂದು ನೆನದನ.
ವಿಠಲ ಮಾಡಿದ ಕವನ,
ವಿಠಲ ಹಿಂಗ ಬರದಾದ ಕವನ.
ಹೆಣ್ಣಾಡವ್ರಿಗೆ ಒಡೆದಂಗು ಬಾಣ. ಹುಚ್ಚಿಯಂಗ ಹೆಚ್ಚ ಹೆಣ್ಣ, ನಿನ್ನ ಕೊಡ್ತೀನಿ ಮನ್ನ. ಹುಚ್ಚಿಯಂಗ ಹೆಚ್ಚನ ಬೇಡ ಹೆಣ್ಣ ಹೆಣ್ಣ.